ಕಾಶಿ ವಿಶ್ವನಾಥ ಮತ್ತು ಗಂಗಾ, ಒಂದು ದೈವಿಕ ಪರಿವರ್ತನೆಯ ಯಾತ್ರೆ. ನಮ್ಮ ಚಾನೆಲ್ಗೆ ಸ್ವಾಗತ. ಯಶಸ್ವಿ ಜೀವನಕ್ಕಾಗಿ ಉಸಿರಾಟ. ನಮ್ಮ ಕಾಶಿ ವಿಶ್ವನಾಥ ಮತ್ತು ಗಂಗಾ ಯಾತ್ರೆ ಕೇವಲ ಒಂದು ತೀರ್ಥಯಾತ್ರೆಯಾಗಿರಲಿಲ್ಲ. ಇದು ಒಂದು ದೈವಿಕ ಅನುಭವ, ಒಂದು ಆಧ್ಯಾತ್ಮಿಕ ಜಾಗೃತಿ. ಇದು ನಮ್ಮ ಅಂತರಾತ್ಮವನ್ನು ಬೆಳಗಿಸಿತು ಮತ್ತು ನಮ್ಮನ್ನು ಕ್ರಿಯಾಯೋಗದ ಆಳವಾದ ಮಾರ್ಗಕ್ಕೆ ಜೋಡಿಸಿತು. ಪ್ರಾಚೀನ ನಗರ ಕಾಶಿ, ವಾರಣಾಸಿ ಅಥವಾ ಬನಾರಸ್ ಎಂದು ಕರೆಯಲ್ಪಡುವ, ತನ್ನ ಜೀವಂತ ಸಂಸ್ಕೃತಿ, ಶಾಶ್ವತ ಶಕ್ತಿ ಮತ್ತು ಆಧ್ಯಾತ್ಮಿಕ ಸ್ಪಂದನಗಳಿಂದ ನಮ್ಮನ್ನು ಮೊದಲ ಕ್ಷಣದಲ್ಲಿಯೇ ಮಂತ್ರಮುಗ್ಧಗೊಳಿಸಿತು. ಇದು ಭಾರತದ ಉತ್ತರ ಪ್ರದೇಶ ರಾಜ್ಯದಲ್ಲಿದೆ, ಹಿಂದೂಗಳಿಗೆ ಪರಮ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಇದನ್ನು ಭಗವಾನ್ ಶಿವನ ದೈವಿಕ ಧಾಮವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ಮೋಕ್ಷದಾಯಿನಿ ಗಂಗಾ ನದಿಯ ದಡದಲ್ಲಿದೆ. ಇದು ಹಿಂದೂಗಳಿಗೆ ಜೀವಂತದಾಯಿನಿ ಮತ್ತು ಪವಿತ್ರ ನದಿಯಾಗಿದೆ. ಕಾಶಿಯ ಇತಿಹಾಸವು 3000 ವರ್ಷಗಳಿಗಿಂತಲೂ ಹೆಚ್ಚು ಪ್ರಾಚೀನವಾಗಿದೆ ಮತ್ತು ಇದರ ವರ್ಣನೆ ರಾಮಾಯಣ ಮತ್ತು ಮಹಾಭಾರತದಂತಹ ದೈವಿಕ ಗ್ರಂಥಗಳಲ್ಲಿಯೂ ಕಂಡುಬರುತ್ತದೆ. ಈ ನಗರವು ಶತಮಾನಗಳಿಂದಲೂ ಜ್ಞಾನ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿದೆ ಮತ್ತು ಇದು ಅನೇಕ ಮಹಾಪುರುಷರು, ದಾರ್ಶನಿಕರು ಮತ್ತು ಕಲಾವಿದರನ್ನು ಜನ್ಮ ನೀಡಿದೆ. ನಮ್ಮ ಯಾತ್ರೆಯ ಸರ್ವೋತ್ಕೃಷ್ಟ ಅನುಭವ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ಪ್ರವೇಶವಾಗಿತ್ತು. ಇದು ಭಗವಾನ್ ಶಿವನಿಗೆ ಸಮರ್ಪಿತವಾದ ಒಂದು ಅನನ್ಯ ದೇವಾಲಯವಾಗಿದೆ. ಇಲ್ಲಿನ ದೈವಿಕ ಶಕ್ತಿಯು ನಮ್ಮ ಹೃದಯವನ್ನು ಶ್ರದ್ಧೆಯಿಂದ ತುಂಬಿತು. ನಾವು ಭಕ್ತರ ಭಕ್ತಿಮಯ ಗುಂಪಿನಲ್ಲಿ ಸೇರಿದಂತೆ ಭಕ್ತಿಯ ಓಜಸ್ಸು ವಾತಾವರಣವು ಮತ್ತಷ್ಟು ಗಾಢವಾಯಿತು. ಅವರ ಪವಿತ್ರ ಮಂತ್ರಗಳು ಮತ್ತು ಪ್ರಾರ್ಥನೆಗಳು ಗಾಳಿಯಲ್ಲಿ ಪ್ರತಿಧ್ವನಿಸಿದವು. ದೇವಾಲಯದಲ್ಲಿ ಸ್ಥಾಪಿಸಲಾದ ಕಾಲಭೈರವನ ಭವ್ಯ ಮೂರ್ತಿಯು ನಮ್ಮನ್ನು ತನ್ನತ್ತ ಸೆಳೆಯಿತು. ಕಾಲಭೈರವನನ್ನು ಸಮಯ ಮತ್ತು ಮರಣದ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅವರು ಕಾಶಿಯ ರಕ್ಷಕರೂ ಆಗಿದ್ದಾರೆ. ಗಂಗಾ, ಕಾಶಿಯ ಪವಿತ್ರ ಧಾರೆ, ನಮಗೆ ವಿಶೇಷ ಮಹತ್ವವನ್ನು ಹೊಂದಿತ್ತು. ನಾವು ಅದರ ನಿರ್ಮಲ ಜಲದಲ್ಲಿ ಒಂದು ಪವಿತ್ರ ಸ್ನಾನ ಮಾಡಿದೆವು. ಇದು ನಮ್ಮ ಆತ್ಮದ ಶುದ್ಧೀಕರಣ ಮತ್ತು ನವೀಕರಣದ ಸಂಕೇತವಾಗಿತ್ತು. ನಾವು ನದಿಯಿಂದ ಹೊರಬಂದ ತಕ್ಷಣ ನಾವು ನಮ್ಮೊಳಗೆ ಶಾಂತಿ ಮತ್ತು ನಿರ್ಮಲತೆಯ ಅನುಭವವನ್ನು ಪಡೆದೆವು. ನಾವು ಕಾಶಿಯ ಘಾಟ್ಗಳನ್ನು ಸಹ ಪ್ರದಕ್ಷಿಣೆ ಹಾಕಿದೆವು. ಇದು ಗಂಗಾ ನದಿಯ ದಡದಲ್ಲಿದೆ. ಈ ಘಾಟ್ಗಳನ್ನು ಸ್ನಾನ ಮತ್ತು ಧಾರ್ಮಿಕ ಆಚರಣೆಗಳಿಗೆ ಬಳಸಲಾಗುತ್ತದೆ. ಕಾಶಿ ವಿಶ್ವನಾಥ ಮತ್ತು ಗಂಗಾದ ಈ ಯಾತ್ರೆಯು ನಮ್ಮನ್ನು ಒಳಗಿನಿಂದಲೇ ಪರಿವರ್ತಿಸಿತು. ಇದು ನಮ್ಮ ಮನಸ್ಸನ್ನು ಆಧ್ಯಾತ್ಮಿಕತೆಯ ಶಕ್ತಿ ಮತ್ತು ಆಂತರಿಕ ಶಾಂತಿಯ ಅನಂತ ಸಾಧ್ಯತೆಗಳಿಗೆ ತೆರೆಯಿತು. ನಾವು ವಿವಿಧ ಆಧ್ಯಾತ್ಮಿಕ ಮಾರ್ಗಗಳನ್ನು ಅನ್ವೇಷಿಸಲು ಪ್ರಾರಂಭಿಸಿದೆವು ಮತ್ತು ಕ್ರಿಯಾಯೋಗವು ನಮ್ಮ ಅಂತರಾತ್ಮದಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡೆದುಕೊಂಡಿತು. ಕ್ರಿಯಾಯೋಗ ಉಸಿರಾಟ ನಿಯಂತ್ರಣ ಮತ್ತು ಧ್ಯಾನದ ತೀವ್ರ ಪ್ರಕ್ರಿಯೆಗಳ ಮೂಲಕ ಆತ್ಮಶೋಧನೆ ಮತ್ತು ಆಧ್ಯಾತ್ಮಿಕ ಉನ್ನತಿಯ ಮಾರ್ಗವನ್ನು ಸುಗಮಗೊಳಿಸುತ್ತದೆ. ನಾವು ಅನುಭವಿಸಿದೆವು ಅದರ ನಿಯಮಿತ ಅಭ್ಯಾಸದಿಂದ ನಮಗೆ ಮನಸ್ಸನ್ನು ಶಾಂತಗೊಳಿಸಲು, ಆಂತರಿಕ ಸ್ಥಿರತೆಯನ್ನು ಪಡೆಯಲು ಮತ್ತು ನಮ್ಮ ನಿಜವಾದ ಸ್ವರೂಪದೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯವಾಯಿತು. ಕಾಶಿ ವಿಶ್ವನಾಥ ಮತ್ತು ಗಂಗಾದ ನಮ್ಮ ಈ ಯಾತ್ರೆಯು ನಮ್ಮ ಜೀವನದಲ್ಲಿ ಒಂದು ಮಹತ್ವದ ತಿರುವು ಆಗಿತ್ತು. ಇದು ನಮ್ಮನ್ನು ಕ್ರಿಯಾಯೋಗದ ಮಾರ್ಗದಲ್ಲಿ ಮುನ್ನಡೆಸಿತು, ಒಂದು ಸಾಧನೆ. ಇದು ನಮ್ಮ ಜೀವನವನ್ನು ಅಸಂಖ್ಯಾತ ರೂಪಗಳಲ್ಲಿ ಸಮೃದ್ಧಗೊಳಿಸಿದೆ. ನಾವು ಈ ಯಾತ್ರೆಯ ದೈವಿಕ ಶಕ್ತಿ ಮತ್ತು ಇದು ನಮಗಾಗಿ ತೆರೆದಿರುವ ಆಧ್ಯಾತ್ಮಿಕ ಮಾರ್ಗಕ್ಕಾಗಿ ಹೃದಯದಿಂದ ಕೃತಜ್ಞರಾಗಿರುತ್ತೇವೆ.
ಹೆಚ್ಚು ಸ್ಫೂರ್ತಿದಾಯಕ ವಿಷಯಕ್ಕಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.